ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ನನ್ನ ಮಗಳ ಶಾಲೆಯಲ್ಲಿ ಆಗಿರ್ತಕ್ಕಂಥ ಆ್ಯನ್ಯುವಲ್ ಡೇ ಫಂಕ್ಷನ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವು ನೋಡಿ ಹೇಗಿದೆ ಅನ್ನೋದನ್ನು ತಿಳಿಸಿ. ಹಾಗೆ ಈ ಒಂದು ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಿ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಕೊನೆವರೆಗೆ ನೋಡಿ, ಹೇಗಿದೆ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ಬನ್ನಿ, ಹೇಗಿದೆ ನನ್ನ ಮಗಳ ಶಾಲೆ ಅಂತ ನೋಡೋಣ. ನನ್ನ ಮಗಳ ಶಾಲೆ ಬಂದುಬಿಟ್ಟು ರಾಣೇಬೆನ್ನೂರಿನಲ್ಲಿರ್ತಕ್ಕಂಥ Kannur Vidyaniketana school, CBSE. ಹಾಗೆ ಅವಳ ಒಂದು ಸ್ಕೂಲು, ಅವಳು ಫೋರ್ತ್ ಸ್ಟ್ಯಾಂಡರ್ಡು ಸ್ಟಡೀಸ್ ಮಾಡ್ತಾ ಇರ್ತಕ್ಕಂಥದ್ದು. ಸೊ ನೋಡೋಣ, ನೋಡಿ ಎಷ್ಟು ಜನ ಜಂಗುಳಿಯಿಂದ ಕೂಡಿದೆ. ನಾವು ಹೋಗಿದ್ದೆ ಲೇಟ್ ಆಯಿತು. ಸೊ LED TV ಸಹಿತ ಮೂಲಕ ನಮಗೆ ವಿಡಿಯೋನ ತೋರಿಸ್ತಾ ಇದ್ದಾರೆ. ಮಕ್ಕಳ ಡ್ಯಾನ್ಸು ಎಲ್ಲ ಪೇರೆಂಟ್ಸಿಗೂ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ. ಸೊ ಈ ಪ್ರೋಗ್ರಾಮನ್ನು ಮಕ್ಕಳಿಗೋಸ್ಕರ, ಅವರ ಖುಷಿಗೋಸ್ಕರ ಮತ್ತು ಟೀಚರ್ಸ್ ಸ್ಟಾಫ್ಗೋಸ್ಕರ ಇಷ್ಟೆಲ್ಲ ರಿಸ್ಕ್ ತಗೊಂಡು ಶಾಲೆಯಲ್ಲಿ ಒಂದು ಉತ್ತಮವಾದ ಪ್ರದರ್ಶನ, ಮಕ್ಕಳ ಒಂದು ಹಿತ, ಖುಷಿ, ಸಂತೋಷಕ್ಕಾಗಿ ಈ ಥರ ಒಂದು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಾವು ಅದರಲ್ಲಿ ಭಾಗಿಯಾಗ್ಲಿಕ್ಕೆ ಹೋಗಿದ್ದೀವಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಲೈಟಿನ ಫೋಕಸ್ಗೆಲ್ಲ ಕಣ್ಣೆಲ್ಲ ಇದು ಕಾಣಿಸ್ತಾ ಇತ್ತು. ನಾವು ಹೋಗಿದ್ದು ಲೇಟ್ ಆಯಿತು. ಸೊ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಟ್ಟಿತ್ತು ಹೋದಾಗೆಲ್ಲ. ನೋಡಿ, ಮಕ್ಕಳ ಪ್ರತಿಯೊಂದು ಪ್ರದರ್ಶನವೂ ತುಂಬ ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ಮಕ್ಕಳು ಏನು ಮಾಡಿದರೂ ಚಂದ ಅಲ್ವಾ? ಸೊ ನೋಡಿ, ಈ ಥರ ಮಕ್ಕಳಿಗೆ ದೂರದಿಂದ ಡ್ಯಾನ್ಸು ತಮ್ಮ ಪೇರೆಂಟ್ಸಿಗೆ ಕಾಣೋದಲ್ಲ ಅನ್ನೋ ಉದ್ದೇಶಕ್ಕೆ ಈ ಥರ LED TV ವ್ಯವಸ್ಥೆ ಸಹ ಮಾಡಿದರು. ರಿಯಲಿ ಹ್ಯಾಂಡ್ಸ್ ಆಫ್ ಅಂತಲೇ ಹೇಳ್ಬೋದು ಸರ್ಗೆ. ನೋಡಿ ಎಷ್ಟು ಜನ ತುಂಬಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಶಾಲೆಯಲ್ಲಿ ಪ್ರತಿಯೊಂದನ್ನು ಶಿಕ್ಷಕರು ಮಕ್ಕಳಿಗೆ ಎಷ್ಟು ಚೆನ್ನಾಗಿ ತರಬೇತಿ ಕೊಟ್ಟಿದ್ದಾರೆ ಅಂದರೆ ನಿಜಕ್ಕೂ ಅವ್ರ ತಾಳ್ಮೆಗೆ ಒಂದು ಸಲಾಮ್ ಅಂತಲೇ ಹೇಳ್ಬೋದು. ನೋಡು, ಸಣ್ಣ ಮಕ್ಕಳಿಂದ ಪ್ರಿ KGಯಿಂದ ಹಿಡಿದು 10th ಮಕ್ಕಳಿಗೂ ಸಹಿತ ಒಂದು ಅವರ ತರಬೇತಿ, ಅವರ ಪೇಷನ್ಸ್ ಹೇಗಿದೆ ಅನ್ನೋದು ಇದರ ಮೂಲಕ ಗೊತ್ತಾಗುತ್ತೆ. ಅವ ಹಾಡಿದ ತಕ್ಕಂಗೆ ಹೆಜ್ಜೆ ಥರ ಹಾಕ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ನಾವು ಒಂದಿನ ಮಕ್ಕಳನ್ನ ಮನೆಯಲ್ಲಿ ಇಟ್ಕೊಂಡು ಸಂಭಾಳ್ಸೋಕ್ಕಾಗಲ್ಲ. ಸೊ ಟೀಚರ್ಸ್ ಕೆಲಸ ಎಷ್ಟು ರಿಸ್ಕ್ ಇರುತ್ತೆ ಅನ್ನೋದನ್ನು ನೋಡಿ. ಹಾಗೆ ಇವರು ಕಣ್ಣೂರಿನ ಶಾಲೆ, ಕಣ್ಣೂರು ಶಾಲೆ ವಿದ್ಯಾನಿಕೇತನ ಇದೆಯಲ್ವ, ಅದರ ಫೌಂಡರ್ಸ್ ಇವರು ಇಬ್ಬರು ಸಹ ಅವರವರ ಒಂದು ಮಾತನ್ನು ಮುಗಿಸಿ ಹೇಳಿದರು. ಅದ್ಭುತವಾಗಿ ಹೇಳ್ತಕ್ಕಂಥದ್ದು. ಇಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್ ಅಂತಲೇ ಹೇಳ್ಬೋದು.
ಹಾಗೆ ಅಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಒಂದು ಹಿತ ನುಡಿ ನುಡಿದು ಹೇಳಿ, ಹಾಗೆ ಒಂದು ಮಕ್ಕಳಿಗೆ ಯಾವ ಥರ ನಾವು ವಿದ್ಯಾಭ್ಯಾಸ ಕೊಡಬೇಕು ಅನ್ನೋದನ್ನು ಸಹ ನೀಟಾಗಿ ಅವರ ಬಾಯಲ್ಲಿ ಹೇಳಿ, ಅವರು ಫೇಮಸ್ ಡಾಕ್ಟರ್. ಹಾಗೆ ನೋಡಿ ಮಕ್ಕಳಿಗೆ ಯಾವ ಥರ ಇಲ್ಲಿ ಎನ್ಕರೇಜ್ ಮಾಡಿದ್ದಾರೆ ನೋಡಿ, ಎಷ್ಟು ರಿಸ್ಕ್ ತೊಗೊಂಡಿದ್ದಾರೆ ಅಂದರೆ ಸರ್ ಸಲ ಎಷ್ಟು ಚೆನ್ನಾಗಿ ಆ ಮಕ್ಕಳ ಒಂದು ಮನಸ್ಸಿಗೆ ಖುಷಿಯಾಗೋಕ್ಕೋಸ್ಕರ. ನೋಡಿ ಇಲ್ಲಿ ಒಂದು ಹಿಮರಾಜ, ಅವರ ಸೈನಿಕರು, ಅವರ ಒಂದು ಇದು ಹೇಗೆ ವಾಹನ ಬರುತ್ತೆ ಅನ್ನೋದ್ರ ಮೂಲಕ ಮಕ್ಕಳಿಗೆ ಹೇಗೆ ಥರ ತರಬೇತಿ ಕೊಟ್ಟಿದ್ದಾರೆ ಅಂತ. ಈ ನಾಟಕ ಅಂತೂ ತುಂಬ ಅದ್ಭುತವಾಗಿ ಮೂಡಿಬಂದಿತ್ತು. ಈ ಮಕ್ಕಳು ತುಂಬ ಚೆನ್ನಾಗಿ ಸಹ ಮಾಡಿದರು. ರಿಯಲಿ ಅಪ್ರಿಷಿಯೇಟ್ ಮಾಡಬೇಕು. ನೋಡಿ ಇಲ್ಲಿ ಪಾಪು ಕುಂತಿದೆ ಅಲ್ವಾ, ಎಲ್ಲರೂ ಡ್ಯಾನ್ಸ್ ನೋಡ್ತಾ ಇದ್ರೆ ಇವಳು ಮಾತ್ರ ಮೊಬೈಲ್ ನೋಡ್ತಾ ಇದ್ಲು. ಸೊ ಅದೊಂದು ವಿಡಿಯೋ ಇರಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ. ನನ್ನ ಮಗಳ ಡ್ಯಾನ್ಸ್ ಬಂದುಬಿಟ್ಟು ಲೇಟ್ ಇತ್ತು. ಅವಳು ರಾಜಸ್ಥಾನಿ ಪಂಜಾಬಿ ಡ್ಯಾನ್ಸ್ ಎಲ್ಲ ಒಂದು ಹಾಡಿಗೆ ಸ್ಟೆಪ್ಸ್ ಹಾಕಿದ್ದು, ಅದೇ ಥರ ಕಾಸ್ಟ್ಯೂಮ್ ಸಹ ಹಾಕಿದ್ಲು. ಸೊ ಹಾಗಾಗಿ ನೋಡು, ನಾವು ವೇಟ್ ಮಾಡಲೇಬೇಕಾಯ್ತು ಅಲ್ವಾ ನಮ್ಮ ಮಗಳಿಗೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಎಲ್ಲ ಅಪ್ಪು ಮತ್ತು ಅಪ್ಪು ಸಾಂಗು ಚೆನ್ನಾಗಿ ಮಾಡಿದರು ಮಕ್ಕಳು ನೋಡಿ. ಅಪ್ಪು ಮೆಮೊರಿ ತಂದಿದ್ದು ತುಂಬ ಖುಷಿ ಆಯಿತು ಸ್ಟೇಜ್ ಮೇಲೆ. ಹಾಗೆ ಮಕ್ಕಳ ಪ್ರಯತ್ನವೂ ಅಷ್ಟೇ, ಟೀಚರ್ಸ್ ಪ್ರಯತ್ನವೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮ ಒಂದು ಕರ್ನಾಟಕ ಒಂದು ಭಾರತೀಯ ರೀತಿ ನೀತಿ ಸಂಸ್ಕೃತಿ ಯಾವ ಥರ ಇದೆ ಅನ್ನೋದನ್ನು ಮಕ್ಕಳ ಮೂಲಕ ಅದ್ಭುತವಾಗಿ ತೋರಿಸಿದ್ದಾರೆ. ಕಂಸಾಳೆ, ವೀರಗಾಸೆ, ಆಮೇಲೆ ಪೂಜಾ ಕುಣಿತ, ಡೊಳ್ಳಾಟ, ಹಾಲಕ್ಕಿ, ಆಮೇಲೆ ಇನ್ನೊಂದೇನೋ ಹೇಳಿದರು. ಇದು ನೋಡಿ ಹಾಲಕ್ಕಿ ಡ್ಯಾನ್ಸ್ ಎಷ್ಟು ಚೆನ್ನಾಗಿ ಮಾಡ್ತಾಯಿದೆ. ಕೋಲಾಟ ಆಡಿದರು ಮಕ್ಕಳು. ಹಾಗೆ ಇದು ಪೂಜಾ ಕುಣಿತ ನೋಡಿ ಎಷ್ಟು ಅದ್ಭುತವಾಗಿ ಮಾಡಿರ್ತಕ್ಕಂಥದ್ದು. ಅವರ ಪೇಷನ್ಸ್ ಎಷ್ಟು ಇರಬೇಕು ಅಂತ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇನ್ನೊಂದು ಹುಲಿ ಕುಣಿತ, ಹೀಗೆ ನಮ್ಮ ಒಂದು ಭಾರತೀಯ ಸಂಸ್ಕೃತದಲ್ಲಿ ಯಾವ್ಯಾವ ಥರ ಪದ್ಧತಿಗಳಿದೆ ಎಲ್ಲದನ್ನು ಸಹ ಮಕ್ಕಳ ಮೂಲಕ ಒಂದು ಅದ್ಭುತವಾಗಿ ಪ್ರದರ್ಶನ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಮೂಡಿಬಂತು. ಹಾಗೆ ಹೇಳಿಲ್ವಾ ಆಗಲೇ ಫೌಂಡರ್ಸ್ ಅಂತ ಕಣ್ಣೂರಿನ ಅವರು ಸಹ ಕಪಲ್ಸ್ ಡ್ಯಾನ್ಸ್ ಮಾಡಿದರು, ತುಂಬ ಅದ್ಭುತವಾಗಿ ಮಾಡಿದರು ಅದನ್ನು. ಆಮೇಲೆ ನನ್ನ ಮಗಳ ಡ್ಯಾನ್ಸ್ ಬಂದೇ ಬಿಡ್ತು ನೋಡಿ, ಮಾಡ್ತಾಯಿದ್ದಾಳೆ, ತುಂಬ ಚೆನ್ನಾಗಿ ಮಾಡಿದ್ಲು ಅವಳು ಸಹ. ನನಗೆ ತುಂಬ ಇಷ್ಟ ಆಯಿತು ಅದು ಮಾಡ್ತಾಯಿದ್ದಾಳೆ ನೋಡಿ ಈ ರಾಜಸ್ಥಾನಿ ಡ್ರೆಸ್ಸಲ್ಲಿ. ಸೊ ಸ್ನೇಹಿತರೆ, ಈ ವಿಡಿಯೋ ಎಲ್ಲ ಯಾರಿಗೆಲ್ಲ ಇಷ್ಟ ಆಯಿತು, ಹಾಗೆ ಮಕ್ಕಳ ಒಂದು ಕುಣಿತ, ಅವರ ಒಂದು ಖುಷಿ ಹೇಗೆ ನಿಮಗೆ ತಲುಪ್ತು ಅನ್ನೋದನ್ನು ದಯವಿಟ್ಟು ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋನ ನೋಡ್ದೇ ಪರಿಸರ ಪ್ರಪಂಚ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ.
ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂತು. ಸೊ ನೋಡಿ, ಈ ಥರ ಎಷ್ಟು ನೀಟಾಗಿ ಲೈಟ್ಸ್ ಮೂಲಕ ಮಾಡಿದ್ದಾರೆ ನೋಡಿ. ಹೊರ ಆಚೆ ಬಂದರೆ ಯಾವ ಥರ ಎಲ್ಲ ಪೇರೆಂಟ್ಸು ಲೇಟ್ ನೈಟ್ ಆಗಿಬಿಡ್ತು ಬರೋದು. ಸೊ ನಾವು ಆಚೆ ಬಂದ್ವಿ ಮಾಡಲಿಕ್ಕೆ, ಊರಿಗೆ ಹೋಗಲಿಕ್ಕೆ. ಸೊ ಊರಿಗೆ ಹೋಗೋ ಟೈಮ್ ಬಂತು. ಮಗಳ ಕರ್ಕೊಂಡು ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಆಚೆ ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಇಲ್ಲಿಗೆ ನನ್ನ ವಿಡಿಯೋನ ಬಂದು ಎಂಡ್ ಮಾಡ್ತಾಯಿದ್ದೀನಿ. Thank you so much. ಧನ್ಯವಾದಗಳು ಸ್ನೇಹಿತರೆ.